ನೋಡಿದೀರಾ, ಭಾಳ ದಿನ ಆಯ್ತು. ಈಗ ಸುರೇಖಾನು ಕೆಲಸ ಮಾಡತ್ತಾಳ, ಯಶೋಧನು ಕೆಲಸ ಮಾಡ್ತಾಳ ನಮ್ಮ ಮನಿಯೊಳಗ. ಖುಷಿಯಿಂದ ನಾ ಏನ್ ಮಾಡ್ತಾ ಇದ್ದೀನಿ, ಅವರಿಗೆ ಒಂದು ಸೀರೆನ ಉಡುಗೊರೆ ಕೊಡ್ತಾ ಇದೀವಿ ನಾವು. ಆ, ನಮ್ಮ ಮೇಲೆ ಅವ್ರದ್ದು ಸದಾ ಯಾವಾಗ್ಲೂ ಹಿಂಗ ನಮ್ಮ ಜೊತೆ ಖುಷಿಯಿಂದ ಅವರು ಇರ್ಲಿ, ಮತ್ತ ಒಂದು ಬ್ಲೌಸ್ ಹೊಲ್ಸ್ಕೊಂಡ ಸೀರೆ ಅವರು ಉಟ್ಕೊಳ್ಳಿ ಅಂತ ಹೇಳಿ ಅವರಿಗೆ ಇಳಕಲ್ ಸೀರೆ ಕೊಡ್ತಾ ಇದ್ದೀನಿ. ಹಿಂಗ ನಾವು ಯಾವಾಗ್ಲೂ ನಗ್ನಗ್ತಾ ಇರೋಣ, ನಮ್ಮ ಕೈಯಿಂದ ಎಷ್ಟು ಆಗ್ತದಲ್ಲ ಅಷ್ಟು ನಾವು ಮಾಡೋಣ ಅಂತ ಹೇಳಿ ಮಾಡ್ತಾ ಇದೀವಿ ಅವ್ರ ಸಲುವಾಗಿ. ಮತ್ತೆ ಯಶೋದಾಗ ಈಗ ಕೊಡ್ತೀನಿ, ಆಮೇಲೆ ಸುರೇಖಾ ಕೊಡ್ತೀನಿ. ಈಗಂತೂ ನೋಡಿರ್ ನೀವ, ಈ ಸಾಡಿನೂ ನಾನೇ ಕೊಟ್ಟಿದ್ದೆ, ಇದು ಹಾಕೊಂಬಂದ ಇವತ್ತ ಚಂದ ಕಾಣಿಸತೈತಿ ಆಕಿಗೆ.
ಹ್ಞೂ
ಮತ್ತ ಆಕಿ ಭಾಳ ನನ್ಗೆ ಗೊತ್ತದ, ಸಾಡಿ ಮೇಲೆ ಭಾಳ ಜೀವ ಅದಾಳ ಆಕಿ. ಯಾವ್ದನ್ನ ಉಟ್ಕೊಂಡಿ ಅಂದ್ರ ಮೇಡಮ್ ರೀ ಇದು ಭಾಳ ಚಂದ ಐತ್ರಿ ಮೇಡಮ್ ರೀ, ಭಾಳ ಚಂದ ನಿಮ್ಗೆ ಕಾಣಿಸ್ತೈತಿ ಅಂತಾಳೆ. ಮತ್ತೆ ಇಳಕಲ್ ಸಾಡಿದು ಯಾವಾಗ ಒಂದ್ಸಲ ಮಾತಾಡ್ಕೋತ ಅಂದಿದ್ದಾಳೆ, ಮೇಡಮ್ ರೀ ಇಳಕಲ್ ಸಾಡಿ ನಂಗೂ ಒಂದ್ ಕೊಡ್ರಿ ಮೇಡಮ್ ರೀ ಅಂದಿದ್ಳು. ನಿನಗೆ ಒಬ್ಬಾಕಿ ಯಾಕವಾ, ಮತ್ತೆ ಯಶೋಧನು ಅದಾಳು, ಆಕಿಗೂ ಕೊಡೋಲ್ಲ ಅಂತ ಹೇಳಿ ಇಬ್ರಿಗೂ ಕೊಡೋಣ ಅಂತ ಹೇಳಿ ಇಬ್ರಿಗೂ ಅದೇ ತರ ನಿನಗೆ ಚಾಕ್ಲೇಟಿ ಕಲರ್, ಇವಳಿಗೆ ಹಸಿರು ಕಲರ್ ಚಂದ ಕಾಣಿಸ್ತದೆ ಅಂತ ಹೇಳಿ ಆಕಿಗೆ ಹಸಿರು ಕಲರ್ ತಗೊಂಡೇವಿ.
ಹ್ಞೂ ನೀ ಮೇಡಮ್ಗೆ ಹಚ್ಚಲ ಗುಳ್ದಾಡಿಗೆ ಕುಕ್ಮ ಹಚ್ಚ ಮೇಡಮ್ಗೆ. ನಮ್ಗೆ ಹಚ್ಚಾಕ ನಡಿಲ್ಲ, ನೀ ಹಚ್ಚ. ಗುಳ್ದಾಳಿಗೆ ಹಚ್ಚ ಮೇಡಮ್ಗೆ. ಹಣಿ ಮ್ಯಾಲೆ ಗುಳ್ದಾಳಿಗೆ ಹಚ್ಚ. ಹ್ಞೂ, ಒಂದು ಪದ್ಧತಿ ಐತಿ ಐತ್ಲ ಸೀರೆ ಕೊಟ್ರೆ ನಂಗೆ ನಡಿಲ್ಲ.
ಕಿಟಕಿ ಓಪನ್ ಇರ್ಲಿ ಖರೆ, ಅದು ಜಾಳ್ಗೆ ಐತಲ್ಲ ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದ. ಬಾ ಬಾ, ಕೆಳಗ್ ಬಾ, ನಿಂಗ್ ಬಾಗ್ಲ ಐತ್ ಬಾ, ಇಲ್ಲಿ ತೋರಿಸ್ತೀನಿ ಬಾ ಬಾ. ಅಯ್ಯೋ, ಅಲ್ಲಿ ಹೋಗ್ ಕೂತಿದ್ ನೋಡಿ ಈಗ. ನೀ ಎಲ್ಲಿಂದ ಬಂದಿ? ಹಾ, ಮ್ಯಾಲ್ ಕಿಟಕಿ ಓಪನ್ ಐತಿ,
ಎಲ್ಲಿ?
ಅಲ್ಲಿ ನೋಡು,
ಎಲ್ಲಿ ಕಾಣವಲ್ದು.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ.
ಹ್ಮ್, ಚಲೋ ಐತಲ್ಲ.
ಬಾ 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 ಬಾ, ಇಲ್ಲೇ ಬಾ. ಪಾಪ ಎಲ್ಲಿಂದ ಬಂತೇನೋ. ಬಾ ಬಾ ಬಾ. ಎಲ್ಲೆಲ್ಲಿ ಮನಿ ಒಳಗ್ ನೀ ಎಲ್ಲ ಫೋಟೋ ಮೇಲೆ ಅದು ಹೋಗಿ ಕೊಡಾತಿ, ಏನಿದ ಹಿಂಗ್ಯಾಕಿದ? ಈಗ ಸ್ಟಾರ್ಟ್ ಆಯ್ತಪ್ಪ ಇದ. ಬಾ ಬಾ.
ನೀವು ದಿವಸ ಏನ್ರಿ ಹಾಕ್ತಿರಲ್ಲ ಅದು.
ಹಾ ಹಾ, ಖರೆ ಒಳಗ್ ಹೆಂಗಂತ ಮನ್ಯಾಗ ಎಲ್ಲಿಂದ ಬಂತಂತ ಇದು?
ಬರ್ತಾವ್ರಿ, ಅಳಿಲು ಅಳಿಲು ಬರ್ತಾವಲ್ಲ, ಅವು ಬರ್ತಾವ್ರಿ.
ಹಾ ಹಾ, ಬಾ ಬಾ, ನಾ ಹೊರಗೆ ಒಳಗೆ ಹೋಗ್ತೇನೆ ತಗೋ, ನೀವು ಹೋಗೋ ಮೇಲೆ ಹೊರಗೆ ಬಾಗ್ಲ. ಪಾಪ ಅವಾಗಿಂದ ಕೂಗಾತೈತಿ ಇದು.
ಅವಂದ ಕಿಟಕಿ.
ಓಪನ್ ಮಾಡಿಬಿಡ್ರಿ, ಅದು ಯಾವ ಓಕೆ ಹೋಗುತ್ತೆ.
ಹಾ ನೋಡು, ಅಲ್ಲಿ ಹೋಗಿ ಕೂತಿದ್ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಮತ್ತೆ ಅಲ್ಲಿ ಹೋಗಿ ಕೂತಿದ್ ಫೋಟೋ ಮೇಲೆ. ಓನಾ ಬಾ ಬಾ ಬಾ, ಏನ್ ಬೇಕಾಗಿದ್ ನಿಂಗ? ಊಟ ಮಾಡ್ತಿ? ಕಾಳು ಕೊಡ್ಲಿ, ಶೇವ್ ಕೊಡ್ಲಿ, ಶೇವ
ಆಯ್ತು, ಏನ್ರೇ ಹಾಕ್ಲಿ.
ಶೇವ್ ಕೊಡ್ಲಿ, ಶೇವ ಬಾ. ಒಂದು ಪಾಪ ಬಿಸ್ಲಾಗ ಬಿಸ್ಲಾಗ ಬಂದ್ ನಿಂತಿದ್ಲ ಅವಳು.
ಎಕ್ಸಾಮ್.
ನಾಳೆ ಶಾಂಭವಿಗೆ ಎಕ್ಸಾಮ್, ಅದ್ರ ಸಲುವಾಗಿ ಅವ್ರ ಅಪ್ಪಾಜಿ ಮತ್ತು ನಾನು ಇಬ್ರು ಆಗ ಹೋದಾಗ ನಾವು ತಗೊಂಡು ಎಲ್ಲ ಇದು ಮಾಡ್ಕೊಂಡು ಬ ಇದು ಮಾಡ್ಕೊಂಡು ಬಂದಿದ್ವಿ. ಮತ್ತೀಗ ನನಗಲ್ಲಿ ಜುಂಬಾಗ ಬಿಟ್ಟು ಆಮೇಲೆ ಅಪ್ಪ ಅಲ್ಲಿ ಹೋಗಿದ್ರು. ಮತ್ತು ಅಪ್ಪ ಸುಮ್ಮನೆ ಸಲುವಾಗಿ ಸರ್ಪ್ರೈಸ್ ಅಂತ ಮಾಡ್ಯಾರ. ಏನಿರ್ಬೋದು ಗೆಸ್ ಮಾಡ್ತೀರಾ ಏನಿರ್ಬೋದು ಅಂತ? ಹಾಂ, ಪೆನ್ ಅಲ್ಲ, ಎಕ್ಸಾಮ್ಗೆ ನಿನಗೆ ಬೇಕಾಗ್ತದ ಅದು. ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ನೀ ಭಾಳ ಎಕ್ದಮ್ ಚಲೋ ಹಂಗೆ ಅಪ್ಪು ತಿಳಿತು, ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಭಾಳ ಚಲೋ ಹಂಗೆಲ್ಲ.
ಇಲ್ಲ, ಗೆಸ್ ಮಾಡ್ಲಿಕ್ಕೆ ಆಗಲ್ಲ.
ಹಾಂ ಹಾಂ ಗೊತ್ತಿಲ್ಲ ನೋಡಿ ಏನು ಇವತ್ತು ಬರೀ ಅದ ಆಗೈತೆ ಅಪ್ಪಂದ.
ಅದು ಮತ್ತು ಸ್ಪೆಷಲ್ ನೀ ಹೆಂಗೆ ಬೇಕಂತ.
ಆಕಿಗೆ ಹೆಂಗೆ ಬೇಕಂಗೆ ಮಾಡ್ಸೈತೆ, ಹೇಳಿ ಹೇಳಿ ಮಾಡ್ಸೈತೆ.
ಹೆಂಗೆ ಅದು ಹೆಂಗೆ ಬೇಕಂದ್ರೆ ಏನು?
ಆಕಿಗೆ ಬೇಕಾಗ್ತದೆ, ಆಕಿಗೆ ಏನೋ ಭಾಳ ಬೇಕಾಗ್ತೈತೆ ನೋಡಿ, ಕರೆಕ್ಟ್
ಎಷ್ಟು?
ಮಾಡ್ಸೈತೆ ಭಾಳಷ್ಟು ಭಾಳಷ್ಟು ಮಾಡ್ಸೈತೆ.
ಹ್ಞೂ.
ಯಾರೂ ಮಾಡ್ಸಿರಲ್ಲ ಅಂತ ಅದು ಪಾಕೆಟ್ ಎಕ್ಸ್ಟ್ರಾ ಜೇಬ್ ಜೇಬ್ ಯಾವಾಗಲೂ ನನಗೆ ಜೇಬ್ ಬೇಕು ಜೇಬ್ ಬೇಕು ಅಂತ ಹೇಳಿ ಎರಡು ಕಡೆ ಜೇಬ್ ಮಾಡಿಸ್ಕೊಂಡೆ.
ಹ್ಞೂ.
ಮತ್ತು ಎಫ್ರಾನ್ ಅಂತಂದ್ರೆ ಎಷ್ಟು ವೈಟ್ ಪರಿಶುದ್ಧ ಇರ್ತೈತಲ್ಲ ಅದು. ಮತ್ತು ಅದು ಎಕ್ಸಾಮ್ದಾಗ ಅಂದ್ರೆ ಸರಿ ಅನ್ಸಲ್ಲಲ್ಲ, ಪಾಪ ಎಷ್ಟು ತ್ರಾಸ ಮಾಡ್ಕೊಂಡು ಹೋಗ್ತಿದ್ದಿ. ಮಸ್ತಾಗಿತ್ಲಾ, ಸೈಜು ಕರೆಕ್ಟಾಗಿ. ನಿಮ್ಮ ಮಗಳ ಫೋಟೋ ಕಳಿಸ್ರಿ ಹೆಂಗೆ ಅದಾಳು ನಿಮ್ಮ ಸೈಜ್ನ ಅಂದರೆ ಉದ್ದ ಎಷ್ಟು ಅದಾಳು ನೋಡ್ತೇವೆ ಅಂತಂದು ಫೋಟೋ ಕಳಿಸಿದ್ದು ನಿಂದು.
ಅದು ಹೊಲಿಗಿಂತ ಮುಂಚೆ ಸೈಜ್
ಹಾಂ, ಮತ್ತು ಇದು ಕಾಲರ್ ಒಂದು ಮಸ್ತ್ ಆಗೈತ್ಲ ಅಪ್ಪು,
ಆ್ಯಕ್ಟಿವ್ದಾಗ ಚಲೋನ ಹೊಲಿತಾರೆ.
ಒಂದು ಇದು ಮಸ್ತ್, ಇದು ಮಸ್ತ್ ಆಗೈತೆ ನೋಡಿ ಇದು ಇಲ್ಲಿ ಇದು. ಮತ್ತು ಇದು ಹಾಕೈತ್ಲ ಡಾಕ್ಟ್ರ್, ಇದು ಮಾಡ್ಯಾರಲ್ಲ.
ಚಲೋ
ಅದು ಎರಡು ಒಂದಕ್ಕೆ ಮಾಡಿರಲಿಲ್ಲ, ಒಂದು ಮಾಡಿದ್ದೆ ಅದು ಮತ್ತೆ
ಹಾಂ ಮಾಡಿಸ್ಕೊಂಡ್ರಿ. ಮತ್ತು ಇದು ಕ ಉದ್ದಕ್ಕೂ ಕರೆಕ್ಟ್ ಮಾಡ್ಯಾರ ನೋಡ್ರಿ, ಸೇಮ್.
ಚಲೋ.
ಈಗೆಲ್ಲ ಹಿಂದದು ಎಲ್ಲ ಈ ಪಾಕೆಟ್ಗಳದು ಇದು ಹಳಿದ.
ಇದು ಹಳೇದ.
ಇದಕ್ಕೂ ಮಾಡಿಲ್ಲ
ಹ್ಞೂ
ಜೇಬ್.
ಒಳಗೆ.
ಹ್ಞೂ
ನಂದೊಂದು ಎಫ್ರಾನ್ ಇತ್ತಲ್ಲ, ಅದು ಕೊಟ್ಬಿಡ್ರಿ ವಾಪಸ್.
ಅದು ಕೊಡ್ತಾಳ ನಿಂಗೆ. ಶಂಭು ಎಕ್ಸಾಮ್ಗೆ ಅದಕ್ಕೆ ಇದಕ್ಕೆ ಇದು ಹಾಕೊಂಡು ಹೋಗಿ, ನಿನಗೆ ಏನು ಇದ್ದ ಇರ್ತದ. ಮತ್ತು ಇದು ನೀವು ಇದು ಮಾಡ್ತಿಲ್ಲ ಏನದ ಹ್ಞೂ ಸೆಮಿನಾರ್, ಆಮೇಲೆ ಮ್ಯಾಮ್ ಟೀಚರ್ಸ್ಗೆ ಸರ್ ಅದು ಯಾವಾಗ ಭೇಟಿ ಆದಾಗ ಅವಾಗ ಇವೆಲ್ಲ ಹಾಕೊಂಡು ಹೋಗಿ ಸರಿಯಾಗಿ ಇಟ್ಕೊ.
ಇದು
ಆ ಖಾಯಮ ಕರೆ ಒಂದು ಸ್ವಲ್ಪ ಸರಿಯಾಗಿ ಇಟ್ಕೋ ಅಂತ.
ಬಿಚ್ಚಿತ್ಲ ಅದೆಲ್ಲ ಸರಿ ಮಾಡಿಕೊಟ್ರಿ. ಮತ್ತು ಒಳಗನು ಜೇಬ್ ಅದಕ್ಕೂ ಒಂದು ಸ್ವಲ್ಪ ಎಷ್ಟು ದಿನ ಬರ್ತೈತೆ ಬರ್ತೈತೆ ಹಾಕೋ.
ಅದ ಇಷ್ಟ ದಿನದಿಂದ ಏನ್ ಹೊಲಾತದಂತ ಅನ್ನತಿದ್ದೆ.
ಆ ದಿನ ಹೋಗಿದ್ದಿಲ್ಲ, ಎಲ್ಲ ಕೆಲಸ ಮುಗಿಸೇ ಬಂದು ನಾವು. ನಾ ಅಪ್ಪ ಬೆಳಿಗ್ಗೆ ಅಜಂತಾಗ ಹೋಗಿದ್ದು ಹೋಟೆಲ್ಗೆ ಅಂತ ಹೇಳಿದ್ನಲ್ಲ ನಾನು, ಪುರಿ ಬಜ್ಜಿ ಅದು ತಿಂದು ಅಂತ. ಆ ದಿನ ಇದು ಕೆಲಸ ಮಾಡೇವು ನಾವು.
ಅಮ್ಮ ಅಂತಂದ್ರು ಸಮೃದ್ಧಿ ಎಲೆಕ್ಟ್ರಾನಿಕ್ಸ್ ಬೇಕಾಗಿತ್ತು, ತರಬೇಕಾಗಿತ್ತು.
ಹಾಂ, ನಾ ಅಲ್ಲಿ ಅನ್ನತೇನಿ, ಇವ್ರು ಮೊದಲು ಯಾರೋ ಇಟ್ಕೊಂಡ್ಬಿಟ್ಟಾರೆ.
ಅಮ್ಮ ಗೊತ್ತಿಲ್ಲ ನಾನು ಏನು ನೈಟ್ ಅಲ್ಲಿ ಅಲ್ಲಿ ಅಂಗಡಿ ಬಂತು ಹೊರಗೆ ಗಾಡಿ.
ಅಂಗಡಿ ಮುಂದೆ ಹೋಗಿ ನಿಂತು ನಾಂದೆ.
ಅದು ವಿಡಿಯೋ ಮಾಡ್ಯಾರ.
ಹಾಂ, ಮಾಡೈತ್ಲ, ಅವ್ರಿಗೆ ಹೇಳಿ ಭೇಟಿಯಾಗಿ ವಿಡಿಯೋ ಮಾಡ್ಕೊಂಡು ಬಂದೈತೆ. ಮತ್ತು ಇವತ್ತು ವಿಡಿಯೋ ಆತು ನೋಡೋದು ಇವತ್ತಿಂದ. ಮತ್ತು ಲಾಗ್ ಇಲ್ಲಿಂದ ಮತ್ತೆ ಸ್ಟಾರ್ಟ್ ಆಯ್ತು ನೋಡಿ ಅಭಿಮಾನಿಗಳೇ, ಹಿಂಗಾಗ್ತದೆ ನೋಡಿ ಲಾಗ್.
ಫೈನಲ್ ಇಯರ್ದಿಂದ ಹಾಕೋತೇನೆ.
ಬ್ಯಾಡ ಬೇಡ, ಈಗಿಂದ ಸ್ಟಾರ್ಟ್ ಮಾಡ. ಫೈನಲ್ ಇಯರ್ ಮತ್ತೆ ನೋಡಕ್ಕೆ ಬರ್ತದೆ ಯಾಕಂತ ಅದ.
ಆಯ್ತಲ್ಲ, ಅದು ಯಾವಾಗ ಯಾವಾಗ ಹಾಕೊಂಡಿ ಇವತ್ತು ಎಕ್ಸಾಮ್ ಇವನ್ ಇವನ್ ಮಾಡಿ.
ಹಾಂ, ಹಾಕೋ ಹಾಕೋ. ಈಗ ನಾಳೆ ಎಕ್ಸಾಮ್ಗೆ ಹಾಕೊಂಡು ಹೋಗು, ಎಕ್ಸಾಮ್ಗೆ ಹಾಕೊಂಡು.
ಹಾಂ, ನೀವು ಸ್ಪೆಷಲ್ ಒಕೇಶನ್ ನಾಳೆ ಎಕ್ಸಾಮ್ ಹಾಕೊಂಡು ನೋಡಿ.
ಹ್ಞೂ,
ವೈವಾ ದಿನ ಹಾಕೋತೇನೆ, ಬರೆಯೋ ಟೈಮಿಗೆ ಬೇಡ.
ಖರೆ ಹಂಗೆ ಹೆಂಗೆ
ಹಂಗೇನಂದ್ರ.
ಎಕ್ಸಾಮ್ ನಾಳೆಯಿಂದ ಎಕ್ಸಾಮ್ಗೆ ಆಲ್ the best, ಎಫ್ರಾನ್ಗೂ ಆಲ್ the best. ಮತ್ತೇನೇನು ಐಟಮ್ಸ್ ಎಷ್ಟೊಂದು ತೊಗೊಂಬಂದಾರ ನೋಡಲ್ಲೆಲ್ಲ.
ಸ್ಟೇಟಸ್.
ಹ್ಞೂ, ಇದು ಬಟ್ಟೆ ಅದೇ ಅದೇ.
ಹ್ಮ್.
ಅಂದ್ರೆ ಕ್ವಾಲಿಟಿ ಏನು ಭಾರಿ ಇಲ್ಲ, ಸಾಧಾರಣ
ಉದ್ದ
ಹ್ಞೂ ಹ್ಞೂ ಬಟ್ಟೆ ಹಿಂಗೆ ಅಂದ್ರೆ ಪೂರ್ತಿ
ರೇಟ್ ಕಡಿಮೆ ಐತಿ ಖರೆ. ನಮಗೆ ಸ್ವಲ್ಪ ಹೋದ್ರೆ.
ನೋಡಾಕ ಚಲೋ ಕಾಣಿಸ್ತದೆ.
ವೈಟಿಶ್. ಹಾಂ, ಪೂರ್ತಿ ವೈಟ್ ಒಳಗೆ, ಪೂರ್ತಿ ಇದ್ರೊಳಗೆ ಆ ಥರ ಬರ್ತದೆ ಅದು.
ಹ್ಞೂ ಹ್ಞೂ
ಕ್ರೀಮ್ ಕಲರ್ ಒಳಗೆ ಬರೋದಿಲ್ಲ, ವೈಟ್ ಒಳಗೆ ಬರ್ತೈತಿ, ಸ್ವಲ್ಪ ಪಾಲಿಶ್.
ಒಳಗ ಸ್ವಲ್ಪ ಇದು.
ಮೂರು ಮೂರು ಒಂದು ರಿಮೌಂಡ್ ಒಂದು ಸೆಟ್.
ಹ್ಞೂ ಹ್ಞೂ ಏನಾಗಲ್ಲ, ನಡೀತೈತಿ. ಅವ್ರು ಮತ್ತು ಅಷ್ಟು ಪಾಪ ಅವ್ರು ಇದು ಮಾಡೋದು ಮೇಂಟೈನ್ ಮಾಡತ್ತಾರಲ್ಲ. ಆಯ್ತು, ನಿಂಗೆ ಖುಷಿ ಆಯ್ತೇನಿಲ್ಲ? ಆಯ್ತು ತಗೋ, ಈಗೆಲ್ಲ ಸರಿಯಾಗೆಲ್ಲ ಇದು ಮಾಡ್ಕೊ. ಆಮೇಲೆ ಎಫ್ರಾನ್ಗೆ ಏನು ಕಮ್ಮಿ ಇಲ್ಲ, ಈಗ ಎಷ್ಟು ಬೇಕಾದಷ್ಟು ಎಫ್ರಾನ್ ಹಾಕೋಬೋದು. ಸ್ವಚ್ಛಂಗೆ ತೊಳ್ಕೊಂಡು ಮಾಡ್ಕೊಂಡು ನನಗೆ ಹಂಗೆ ಮಾಡತ್ತಿ. ಏನಂತ ಅದಾಳ ನಂದ ಈಗ ಜುಂಬಾ ಮಾಡ್ಕೊಂಡು ಬಂದ ರಗಡ್ ರಗಡ್ ಆಗೈತೆ ನನಗೆ. ಮತ್ತು ಕೆಲಸ ಮಾಡೋದೈತಿ, ಎಲ್ಲ ಅಡ್ಗೆ ತೊಗೊಂಬಂದಿದ್ದೀವಿ, ಅದೆಲ್ಲ ಮಾಡೋದೈತಿ.
ಸರಿ ಇಟ್ಕೊಂಡ್ಬಿಟ್ಟಿದ್ದಾರೆ, ಒಂದು ಕಟ್ ಒಂದು ಪ್ಲಾಸ್ಟಿಕ್ ಹಾಕೊಂಡು ಒಂದು ಒಂದು ಸಣ್ಣ ಪ್ಲಾಸ್ಟಿಕ್ ಪೌಚ್ ಹಾಕೊಂಡು ಇಟ್ಕೊಂಡ್ಬಿಟ್ಟು ನೆಂಟ್ರು ಅವರು.
ಈಗ ಸದ್ಯಾಗ ಎಲ್ಲ ಕೆಲಸಗಳು ಮುಗಿಸ್ಕೊತೀನಿ ಆಮೇಲೆ. ಅವರ ಶುಭೋದಯ ಅಭಿಮಾನಿಗಳೇ. ಜಿಮ್ಗೆ ಚಿನ್ನು ಮತ್ತು ಅಪ್ಪು ಇಬ್ಬರು ಹೋಗ್ತಾ ಇದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ. ಸ್ವಲ್ಪ ಅಪ್ಪು ಟೈಮ್ ಐತೆ ಅಂತ ಇವತ್ತು. ಅಪ್ಪು ಎಷ್ಟು ಗಂಟೆಗೆ ಹೋಗ್ತೀಪ? ಆಯಿತು, ಚೆನ್ನಾಗಿ ಮಾಡ್ಕೊಂಬನ್ನಿ.
ಹ್ಞೂ
ಟ್ರೆಡ್ಮಿಲ್ ಒಂದು ಚಾಲೂ ಇದೆ ನೋಡಿ, ನೀನು ಚಾಲೂ ಆಗಿತ್ತಾ ನೀವು ಹೋದಾಗು?
ಹ್ಞೂ ಹ್ಞೂ ಸರಿ.
ಕಾರ್ ಸ್ವಲ್ಪ ರಿಪೇರಿಗೆ ಹೋಗೋದ, ಅದ್ರದ್ದೆಲ್ಲ ಸರ್ವಿಸಿಂಗ್ ಮಾಡಿಸ್ತಾ ಇದ್ದಾರೆ. ಅದ್ರ ಸಲುವಾಗಿ ಇವರು ಸ್ಕೂಟಿ ಮೇಲೆ ಹೋಗ್ತಾ ಇದ್ದಾರೆ.
ವಾಚ್ಮ್ಯಾನ್ ಬಂದಿದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಅವ್ರ ಕೆಲಸ ಹಚ್ಚಿದ್ದೀವಿ, ಕಸ ಗುಡ್ಸೋಕೆ ಮಾಡೋಕೆ ಗುಡಿಸ್ತಾ ಇದ್ದಾರೆ. ಚಿ ಅಭ್ಯಾಸ ಕೂತಾಳೆ ಇಲ್ಲಿ, ಅವ್ರದ್ದು ಎಕ್ಸಾಮ್ ಇದೆ. ಇಟ್ಟಿದ್ದೀನಿ, ಹಾಲು ಕಾಯ್ತಾ ಇದೆ. ಇದೆಲ್ಲ ಪಲ್ಯಗಳು ಬಿಸಿ ಮಾಡ್ತಾಯಿದ್ದೀನಿ. ಮತ್ತು ಆಮೇಲೆ ಯಾರು ಬರೋದಾರ, ಇವತ್ತೇನು ಸ್ಪೆಷಲ್ ಅದ ನಮ್ಮ ವ್ಲಾಗಲ್ಲಿ ನಿಮಗೆಲ್ಲ ಹೇಳ್ತೀನಿ. ಜಿಮ್ ಕಡೆ ಬಂದಿದ್ದೀನಿ. ಇಲ್ಲಿ ಜಿಮ್ಮದ ಆಯ್ತು ನಂದೀಗ. ಚಿನ್ನು ಕರೀಲಿಕ್ಕೆ ಬರ್ತಾ ಬರೋರಿದ್ದಾರೆ ಈಗ. ಸಮ್ಮಗ್ ಬಿಡಾಕ್ ಹೋಗಿದ್ದಾರೆ, ಎಕ್ಸಾಮ್ ಇದೆ ಅಂತ ಹೇಳಿ. ನಾವು ದಾರಿ ಕಾಯ್ಕೊಂಡು ನಿಂತಿದ್ದೀನಿ. ಬ್ಯಾಗ್ ಇಲ್ಲಿ ಇಟ್ಟಿದ್ದೀನಿ ನಂದು. ಈ ರೀತಿ ಕೂಡ್ಲಿಕ್ಕೆ ಮಾಡಿದಾರೆ ನೋಡಿ. ನಮ್ಮ ಮನೆ ಒಳಗೆ ಸ್ಪೆಷಲ್ ಇವತ್ತು ಅವರೇ ಬರೋರ್ದಾರ, ಹೇಳ್ತೀವಿ ಆಮೇಲೆ ನಾನು ಚಿಕ್ಕ ಮಾತಾಡ್ತೀವಿ ಅವ್ರ ಬಗ್ಗೆ. ಸ್ವಲ್ಪ ಅಡುಗೆ ಅದು ಮನೆಯೊಳಗೆ ಮಾಡಿ ಅಡುಗೆದೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಈಗ ಹೋಗಿ ನನಗೆ ರೆಡಿ ಮಾಡ್ಕೋಬೇಕು. ಏನೇನು ವೆರೈಟಿ ಮಾಡ್ತಾಯಿದ್ದೀವಿ ತೋರಿಸ್ತೀವಿ ನಿಮ್ಗೆ, ನೋಡ್ರಂತೆ. ಅಂದ ಬಿಟ್ರು ನೋಡಿ ಚಿನ್ನು ಹೆಂಗೆ ಮಾಡ್ತಾ ಇದ್ದಾರೆ ನೋಡಿ ಇದ್ರ. ಆಯಿತು, ನಾವು ಬಂದ್ವಿ ಮನೆಗೀಗ. ಪಟಾಫಟ್ ಊಟ ಮಾಡ್ಕೋತೀವಿ. ಊಟ ಮಾಡ್ಕೊಂಡು ಎಷ್ಟು ಆಗ್ತದಷ್ಟು ಕೆಲಸಗಳು ಪಟ್ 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 ಮುಗಿಸ್ಕೋತೀವಿ. ಭಾಳಷ್ಟು ಕೆಲಸ ಅದಾವ, ಅದ್ರ ಖುಷಿನೂ ಅದ. ಮತ್ತು ಕೆಲಸ ಮಾಡೋದು ಪಟ್ ಪಟ್ ಮುಗಿಸ್ಕೋಬೇಕು. ಅವ್ರು ಬಂದ್ಮೇಲೆ ಮಾತಾಡ್ಬೇಕು ಅನ್ನೋದದ. ಚಿನ್ನು ಯಾರಂತ ಹೇಳ್ತಾರ, ಯಾರು ಬರೋರ್ದಾರ ಅಂತ ಹೇಳಿ. ನಾನು ರೆಡಿಯಾಗಿ ಕೂತಿದ್ದೀನಿ. ಇವ್ರು ನಂಗೆ ಬಿಡಾಕ ತಯಾರಿಲ್ಲ, ನಂಗೆ ಜುಂಬಾಗ ಬಿಡವಾರ ಇವ್ರೆ. ನೀ ಹೋಗ್ಬೇಡ, ಅದಾಯ್ತು ಇದಾಯ್ತು,
ಮಳಿ ಆಯ್ತಮ್ಮ, ಭಾಳ ಡೇಂಜರ್. ಕಾಲಾಗ ನೋಡು ಗಟರ್ ನೀರೆಲ್ಲ.
ಜಗತ್ತೆಲ್ಲ ಹೊರಗೆ ಹೊಂಟೈತಿ.
ಯಾವ ಜಗತ್ತಿಲ್ಲ ಕಾಲಿದ್ದಾವತ್ತ.
ಈಗ ಹೋದ್ರಲ್ಲ ಇಲ್ಲಿ ನೋಡಿ ಅಪ್ಪು ಏನಾಗ ಬಂದ.
ಈಗ ಹೋಗಿ ಮನ್ಯಾಗ ಹೋಗಿ ಓದಾಕೈತ್ನ ಅಂತ.
ಅದೇ ಹೇಳಿಲ್ಲ, ಅಲ್ಲಿ ಎಷ್ಟೊತ್ತಿದ್ದ ಮಳಿ ನಿಲ್ಲವಿಲ್ಲ ಅಂತ ಹೇಳಿದೆ.
ಅದ ಮಳಿ ಅಂತೂ ಹಿಂಗೆ ಸಣ್ಣ
ಮತ್ತ ಅನ್ನ ಮೊದ್ಲ ತೋರ್ಸ್ಕೊಂಡಿದ್ದ, ಮತ್ತ ಅಲ್ಲಿ ಎಲ್ಲಿ ನಿಲ್ಲವಿದ್ದ
ಆಯ್ತು ನೋಡಿ.
ಅವಾಗ.
ಹೋಗಿರ್ತೇವೆ ಅಂತ ನಾ ಬಾಗ್ಲಾಗ.
ಬೆಳಿಗ್ಗೆ ಬೆಳಿಗ್ಗೆನ ನಮ್ದು ಎಲ್ಲ ಕಸ ಗುಡ್ಸ್ಕೊಂಡು ಇಷ್ಟು ನೀಟಾಗಿ ಮಾಡ್ಕೊಂಡು, ಅಲ್ಲಿಂದ ಆ ದಂಡಿ ಮಠ ಇಷ್ಟು ಕ್ಲೀನ್ ಮಾಡ್ಕೊಂಡು, ಮತ್ತು ಮಳೆ ಎಂಥ ಮಳೆ ಆಯಿತು.
ಎಷ್ಟು ದರಿದ್ರ ಆಗೈತಿ.
ಇಂಥ ಮಳೆ ಒಳಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಸಲ ಅದು ಇರ್ತದಲ್ಲ, ಭಾಳ ಸ್ಪೆಷಲ್ ಇರ್ತದ ಅದು. ಜನ ಎಲ್ಲ ಹೋಗ್ತಾ ಇದ್ದಾರೆ. ಚಿನ್ನು ನನಗೆ ಬಿಡಾಕ ಬರತ್ತಾರ. ಯಾರು ಬರ್ತಾ ಇದಾರೆ ಗೊತ್ತಾ? ಭಾಳ ಸ್ಪೆಷಲ್ ಅದಾರ. ನೋಡ್ಕೊಂಬಂದ್ರಲ್ಲ, ವಿಡಿಯೋ ಇಷ್ಟ ಆಯ್ತಲ್ಲ. ಯಾರು ಬರೋರಿದ್ದಾರೆ ನೀವು ಕಾಯ್ತಾ ಇದ್ದೀರಲ್ಲ, ನೆಕ್ಸ್ಟ್ ವಿಡಿಯೋ ಒಳಗೆ ಅವ್ರಿಗೆ ನೋಡ್ರಂತೆ. ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ.